prasar bharati ಅಧ್ಯಕ್ಷ ನವನೀತ್ ಕುಮಾರ್ ಸೆಹಗಲ್ ನಿನ್ನೆ ದೆಹಲಿಯಲ್ಲಿ 29ನೇ ಅಂತಾರಾಷ್ಟ್ರೀಯ ಸಮ್ಮೇಳನ ಮತ್ತು ಪ್ರಸಾರ ಮತ್ತು ಮಾಧ್ಯಮ ತಂತ್ರಜ್ಞಾನದ ಪ್ರದರ್ಶನ ಬಿಇಎಸ್ ಎಕ್ಸ್ಪೋ 2025 ಉದ್ಘಾಟಿಸಿದರು.
कंटेंट क्रिएशन में कैसे देश दुनिया का लीडर
ಬಳಿಕ ಅವರು, ಕಳೆದ 10 ವರ್ಷಗಳಲ್ಲಿ ದೇಶದಲ್ಲಿ ಡಿಜಿಟಲ್ ಮೂಲಸೌಕರ್ಯವು ಹಲವು ಪಟ್ಟು ಬೆಳೆದಿದೆ. ಸಂವಹನ ಮತ್ತು ಪ್ರಸಾರದಲ್ಲಿ ಹೊಸ ತಂತ್ರಜ್ಞಾನಗಳ ಪ್ರಯೋಗ, ಡಿಜಿಟಲೀಕರಣ ಅಳವಡಿಕೆ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು.
लेटेस्ट ब्रॉडकास्टिंग टेक्नोलॉजी पे एज prasar bharati हमारा ये कर्तव्य है कि हम देश के हर नागरिक को समय पे सही जानकारी उपलब्ध कराएं, उनका ज्ञान बढ़ाएं, उनको सूचित करते रहें।
Bahujan Sukhai, for the good of all, for the happiness of all.
Prasar Bharati ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ Gaurav Dwivedi, ಪ್ರಸಾರ ಮಾಧ್ಯಮವು ವೇಗವಾಗಿ ಬದಲಾಗುತ್ತಿದೆ, ಜಾಗತೀಕರಣಕ್ಕೆ ತಕ್ಕಂತೆ ಕಾರ್ಯವೈಖರಿಯಲ್ಲಿಯೂ ಬದಲಿಸಿಕೊಳ್ಳಬೇಕಾಗಿದೆ ಎಂದರು.
And Satyam Shivam Sundaram, the one beautiful eternal truth. So therefore, to carry on in the spirit of these mottos that we have been born with, we need to figure out how best to deal with these challenges of today's technology. It has its benefits, it also has its dangers.
3 ದಿನಗಳ ಸಮ್ಮೇಳನದಲ್ಲಿ ದೇಶ ಮತ್ತು ವಿದೇಶಗಳ ಖ್ಯಾತ ಪ್ರಸಾರಕರು, ಮಾಧ್ಯಮ ಉದ್ಯಮ ವೃತ್ತಿಪರರು ಮತ್ತು ಭಾಷಣಕಾರರು ಉಪನ್ಯಾಸಗಳನ್ನು ನೀಡಲಿದ್ದಾರೆ ಮತ್ತು ಅತ್ಯಾಧುನಿಕ ಪ್ರಸಾರ ವಿಷಯಗಳ ಕುರಿತು ಚರ್ಚಿಸಲಿದ್ದಾರೆ.